ನಮಸ್ಕಾರ ವೀಕ್ಷಕರೇ, ಅರಿವಿನ ದಾರಿಯಲ್ಲಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಖುಷಿಯ ಕುರಿತು ಮಾತನಾಡ್ತಾ ಇದ್ವಿ. ಖುಷಿ ಇವತ್ತು ಎಲ್ಲರಿಗೂ ಬೇಕು, ಪ್ರತಿಯೊಬ್ಬರು ಖುಷಿಯಾಗಿರಬೇಕು ಅಂತ ಬಯಸ್ತಾರೆ. ಖುಷಿಯ ಬಗ್ಗೆ ಇನ್ನಷ್ಟು ಮಾತುಕತೆ ಮುಂದುವರಿಸೋಣ. ನಮ್ಮ ಜೊತೆಗಿದ್ದಾರೆ ಪವಿತ್ರ ಅಕ್ಕೋರು ಬ್ಯಾಂಗ್ಳೂರಿಂದ. ಬನ್ನಿ ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಅಕ್ಕೋರೆ.
om shanti. ಈಗ ನನ್ನನ್ನು ನಾನು ಗುರುತಿಸ್ಕೊಂಡಿದ್ದೀನ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆ ನನ್ನ ಜೀವನದಲ್ಲಿ ಖುಷಿ ಕಾಣಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದಕ್ಕೆ ಮೊದಲನೇ ಕಾರಣ, ಹೇಗೆ ನಾವು ಬೇರೆ ವ್ಯಕ್ತಿಯಲ್ಲಿ ನೋಡಿದಾಗ ಈ ವ್ಯಕ್ತಿಯಿಂದ ಖುಷಿ ಸಿಗುತ್ತೆ, ಈ ವ್ಯಕ್ತಿಯಿಂದ ಸಿಗ್ತಿಲ್ಲ ಅಂದಾಗ ಕೆಲವು ಬಾರಿ ನನಗೆ ನನ್ನಿಂದಾನೇ ಸಂತುಷ್ಟತೆ ಇಲ್ಲ, ಖುಷಿ ಇಲ್ಲ.
Very correct.
So ಅದಕ್ಕೆ ಮೂಲ ಕಾರಣ ನನ್ನ ಬಗ್ಗೆ ನನಗೆ ಸರಿಯಾದಂತಹ ಪರಿಚಯ ಆಗಿಲ್ಲ. ಕೆಲವು ಬಾರಿ ನಾವು ಹೇಳ್ತೇವೆ ನನಗೇನು ಬೇಕೋ ನನಗೆ ಗೊತ್ತಾಗ್ತಿಲ್ಲ.
ಅದೇ ನೀವು ಹೇಳಿದ್ ವೆರಿ ಕರೆಕ್ಟ್ ಅನಿಸ್ತಾ ಇದೆ. ಅಂದ್ರೆ ನಮ್ಮ ಲೈಫಲ್ಲಿ ನಮ್ಗೆ ಏನು ಡಿಸಿಷನ್ ತಗೋಬೇಕಂತ ಗೊತ್ತಿರಲ್ಲ, ಮುಂದೆ ಏನು ಮಾಡ್ಬೇಕು, ಮುಂದೆ ಬೇಡ ನಾಳೆ ಏನು ಮಾಡ್ಬೇಕು ಅನ್ನೋದೊಂದು ಗುರಿ ಉದ್ದೇಶ ಇರಲ್ಲ. ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಾನು ಹ್ಯಾಪಿ ಆಗಿರಲ್ಲ.
ಯಾಕೆಂದ್ರೆ ನಾನು ಡಿಪೆಂಡ್ ಆಗಿದ್ದೀನಿ. ಈಗ ನಾನು ಹೇಳ್ತೀನಿ ನಿಮ್ಮ ಡ್ರೆಸ್ಸು ಇದು ಮ್ಯಾಚ್ ಆಗ್ತಿಲ್ಲ, ಸೊ ನಿಮ್ಮ ಮೈಂಡಲ್ಲಿ ಏನು ಕೂತ್ಕೊಳ್ತು, ಸೊ ನಿಮ್ಮ ವ್ಯವಹಾರದಲ್ಲಿ ಏನು ಬಂತು, ಅಲ್ಲಿ ಮೊದಲ ನಾನು ಹೇಳೋದಕ್ಕೆ ಮೊದಲು ನಿಮ್ಮ ವ್ಯವಹಾರ ಏನಿತ್ತು ಚೆನ್ನಾಗಿದೆ, ನಾನು ಹೇಳಿದ ತಕ್ಷಣ ಏನಾಗೋಯ್ತು, ಆ ಭಾವನೆ ಪರಿವರ್ತನೆ ಆಗೋಯ್ತು. ನಿಮಗೆ ಇಷ್ಟ ಆಗಿದೆ ಅದಕ್ಕೋಸ್ಕರ ನೀವು ಮಾಡಿದ್ರಿ. ಬಟ್ ಒಂದು ಇನ್ನೊಂದು ವ್ಯಕ್ತಿ ಯಾವಾಗ ಅವರ ಒಂದು ಒಪಿನಿಯನನ್ನು ಕೊಟ್ಟಾಗ ನನ್ನಲ್ಲಿ ಪರಿವರ್ತನೆ ಆಗಲಿ. ಅಂದರೆ ನಾನು ಏನು ತಗೊಳ್ತಾ ಇದ್ದೀನಿ, ಹೇಗೆ ತಗೊಳ್ತಾ ಇದ್ದೀನಿ, ಏನು ತಗೊಳ್ತಾ ಇದ್ದೀವಿ ಮತ್ತೆ ಹೇಗೆ ತಗೊಳ್ತಾ ಇದ್ದೀನಿ. ನಾನು ಬಹಳಷ್ಟು ವ್ಯಕ್ತಿಗಳನ್ನು ನೋಡಿದೆ, ಇದು ತಿಂದರೆ ನನಗಿದಾಗತ್ತೆ, ಇದು ಹಾಕೊಂಡ್ರೆ ಇದಾಗತ್ತೆ ಅಂದರೆ ಅವ್ರ ಮೈಂಡ್ ಸೆಟ್ ಏನು ಮಾಡ್ಕೊಂಡಿರ್ತಾರೆ ಅದೇ ಪ್ರಕಾರ ನಡಿಲಿಕ್ಕೆ ಇಷ್ಟಪಡ್ತಾರೆ. ಅದರಲ್ಲಿ ಸ್ವಲ್ಪ ಮಾತ್ರ ವ್ಯತ್ಯಾಸ ಆದರೂ ಅವರಿಗೆ ಅದರಲ್ಲಿ ಖುಷಿ ಸಿಗುದಿಲ್ಲ. ಸೊ ಮನುಷ್ಯನಿಗೆ ಆ ವ್ಯಕ್ತಿ ಅಥವಾ ವಸ್ತು ಖುಷಿ ಕೊಡ್ತಾ ಇದೆ, ಆಂತರಿಕವಾದಂಥ ಸ್ಥಿತಿ ಏನಿದೆ, ಯಾವುದೇ ಒಂದು ಪರಿಸ್ಥಿತಿ ಇರ್ಬೋದು, ಯಾವುದೇ ಒಂದು ಸನ್ನಿವೇಶ ಇರ್ಬೋದು, ಅದನ್ನ ಅದೇ ರೀತಿ ತಗೊಳ್ಳೋ ಒಂದು ಕಲೆ ಇಲ್ಲ. ಆ ಕಲೆಯನ್ನ ಕಲಿಬೇಕು ಅಂದ್ರೆ ನನ್ನನ್ನ ನಾನು ನನ್ನ ರೀತಿಯಲ್ಲೇ ಅಕ್ಸೆಪ್ಟ್ ಮಾಡಬೇಕು. ನಾನೇನಿದ್ದೀನಿ ಅದನ್ನು ತಿಳ್ಕೊಳ್ಳೋ ತನಕ ನಾನು ಬೇರೆಯವ್ರನ್ನಾಗ್ಲಿ, ಹೇಗೆ ನಾನು ಹಿಂದೆ ಹೇಳಿದ್ದೆ, ಜಡ್ಜ್ ಮಾಡ್ತೀವಿ. ಈಗ ನಾನು ಬೇರೆಯವ್ರನ್ನ ಜಡ್ಜ್ ಮಾಡ್ತೀನಿ ಅಂದರೆ ನನ್ನನ್ನು ಒಬ್ರು ಜಡ್ಜ್ ಮಾಡ್ತಾನೆ.
ನಿಜ.
ಸೊ ಬಹಳಷ್ಟು ವಿಚಾರ ಬರುತ್ತೆ. ಈಗ ನಾನು ಒಬ್ರ ಬಗ್ಗೆ ಏನಾನ ಹೇಳ್ತಿದ್ದೀನಿ ಒಬ್ಬ ವ್ಯಕ್ತಿಗೆ ಅಂತ ಹೇಳಿದಾಗ ಅದೇ ತಪ್ಪು ಅಥವಾ ಅದೇ ಯಾವುದೇ ವಿಚಾರ ನನ್ನಿಂದ ಆಗಿದೆ ಅಂದಾಗ, ಸೊ ಯಾವಾಗ ಆ ಒಂದು ಸ್ಥಿತಿಯಲ್ಲಿ ನನ್ನನ್ನು ಇಟ್ಟು ನೋಡಿದಾಗ ಖಂಡಿತ ಅನ್ಸುತ್ತಲ್ವ, ಹಾಂ ಅವರು ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ಇಬ್ರಿಗೂ ಏನಿದೆ ಚಾನ್ಸ್ ಇದೆ, ಆಪ್ಷನ್ ಇದೆ ಚೇಂಜ್ ಮಾಡ್ಕೊಂಡು. ಈಗ ನಾನು ಜಡ್ಜ್ ಮಾಡ್ತಾ ಇದ್ದೀನಿ, ಅವ್ರು ಹಿಂಗೆ ಮಾಡಬಾರ್ದು, ಇವ್ರು ಹಿಂಗೆ ಮಾಡಿ, ಅದೇ ಸ್ಥಿತಿಯನ್ನು ನನಗೆ ನಾನು ನೋಡಿಕೊಂಡು ನಾನು ಇದು ಮಾಡಬಾರ್ದು ಅಂತ ಹೇಳಿ ತಿಳ್ಕೊಂಡು ಎಷ್ಟು ಜನ ಮಾಡ್ತಾ ಇದ್ದೀನಿ.
ನನ್ನನ್ನು ನಾನು ಅರಿಬೇಕು ಅಂತ ಹೇಳ್ತಾ ಇದ್ರಿ, ನನ್ನ ನಾನು ಅರಿಯೋದಂದ್ರೆ ಹೇಗೆ?
ನನ್ನನ್ನು ನಾನು ಅರಿಯೋದು ಅಂತ ಹೇಳಿದಾಗ, ತಿಳ್ಕೊಳ್ಳೋದು ಅಂತ ಹೇಳಿದಾಗ, ತಿಳುವಳಿಕೆ ಅಂದ್ರೇ ಜ್ಞಾನ ಅಲ್ವಾ? ಸೊ ಈಗ ನನ್ನನ್ನು ನಾನು ತಿಳ್ಕೊಂಡಿದ್ದೀನಿ ಅಂದರೆ ನಾನು ಯಾರು ಅಂದಿದ ತಕ್ಷಣ ಒಂದು ಹೆಸರು, ನಾಮ, ರೂಪ, ದೇಶ, ಕಾಲ ಇವುಗಳ ಬಗ್ಗೆ ಮಾತ್ರ ನಾವು ಮಾತಾಡ್ತೀವಿ. ಅಥವಾ ನಿಂಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀವಿ. ಯಾವ ವ್ಯಕ್ತಿ ತನ್ನನ್ನು ತಾನು ತಿಳ್ಕೊಂಡಿದ್ದಾನೆ ಅಂತ ಹೇಳಿದಾಗ, ತಿಳ್ಕೊಳ್ಳೋದು ಅಂದರೆ ಅರ್ಥ ಒಂದು ಪುಸ್ತಕ ಓದೋದು ಬೇರೆ, ಅದರಲ್ಲಿರೋ ವಿಚಾರವನ್ನ ತಿಳ್ಕೊಳ್ಳೋದು ಬೇರೆ ಅಲ್ವಾ?
ನಿಜ
ನಾನು ಡಿಗ್ರಿ ಮಾಡಿದ್ದೀನಿ, ನೀವು ಡಿಗ್ರಿ ಮಾಡಿದ್ದೀರಾ, ಬಟ್ ಆ ಡಿಗ್ರಿಯಲ್ಲಿ ಯಾವ ಸಬ್ಜೆಕ್ಟನ್ನು ತಗೊಂಡಿದ್ದೀರಾ, ಆ ಸಬ್ಜೆಕ್ಟಲ್ಲಿ ನೀವೇನು ಮಾಡಿದ್ದೀರಾ, ಮುಂದುವರಿತಾ ಹೋಗ್ತಿದ್ದೀರಾ. ಹಾಗೆ ನನ್ನ ಜೀವನದಲ್ಲೂ ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟನ್ನು ತಿಳ್ಕೊಂಡು ಆ ಸಬ್ಜೆಕ್ಟನ್ನು ಮುಂದುವರಿಸುವಂಥದ್ದು. ನನ್ನನ್ನು ತಿಳ್ಕೊಳ್ಳೋದು ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ನಾನು ಏನು ಇಷ್ಟಪಡ್ತಾ ಇದ್ದೀನಿ, ಬೇರೆಯವರು ಬಲೆ ನನಗೆ ಏನೇ ಒಂದು ಅಡ್ವೈಸ್ ಮಾಡ್ಬೋದು, ಏನೇ ಒಪಿನಿಯನ್ ತಿಳಿಸ್ಬೋದು, ಫೈನಲ್ ಜಡ್ಜ್ಮೆಂಟ್ ಯಾರ್ದು? ನನ್ನದಾಗಿದೆ. ಸೊ ಅದು ಅಂತರಾಳದಲ್ಲಿ ಪ್ರತಿಯೊಬ್ಬರಿಗೂ ಆ ಪ್ರಶ್ನೆಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಕೇಳಿ ಎಲ್ಲರನ್ನು, ಬಟ್ ಫಾಲೋ ಏನು ಮಾಡ್ತಿದ್ದೀರಾ, ಜಡ್ಜ್ ಮಾಡಿ. ಸೊ ಅದನ್ನು ನೀವು ನಿಮ್ಮನ್ನು ತಿಳಿಯೋದು ಅಂದರೆ ನಿಮ್ಮನ್ನು ನೀವು ಸರಿಯಾದ ರೂಪದಲ್ಲಿ ಏನನ್ನ ಬಯಸ್ತಾ ಇದ್ದೀರಾ, ಯಾವ ಮಾರ್ಗದಲ್ಲಿ ನಡೀತಾ ಇದ್ದೀರಾ, ನಿಮ್ಮನ್ನ ನೀವು ನೋಡ್ತಾ ಇರುವಂಥದ್ದು. ನಂಗೆ ಗೊತ್ತು ಎಲ್ಲನೂ ಅಂತ ಹೇಳ್ತೀವಿ ಅಂದಾಗ ಗೊತ್ತು ಅನ್ನೋದಕ್ಕೂ ಅದನ್ನು ಪಾಲನೆ ಮಾಡೋದ್ರಲ್ಲೂ ವ್ಯತ್ಯಾಸ ಇದೆ. ನನ್ನ ಬಗ್ಗೆ ನಾನು ಅಷ್ಟೇ ಎಲ್ಲಿವರೆಗೂ ತಿಳ್ಕೊಂಡು ನಡೆಯೋದಿಲ್ಲ ನಾನು ಯಾರು. ಸೊ ಇದಕ್ಕೆ ಆಧ್ಯಾತ್ಮಿಕತೆಯಲ್ಲಿ ನಾನು ಯಾರು ಅನ್ನೋ ಒಂದು ಬಹಳ ದೊಡ್ಡ ಏನು ಒಗಟು ಅಂತ ಹೇಳಿ ಹೇಳ್ಬೋದು. ಈ ಒಗಟನ್ನು ನಾವು ಯಾವಾಗ ಬಿಡಿಸ್ತೀವಿ, ನಿಜಕ್ಕೂ ನಮ್ಮ ಜೀವನದಲ್ಲಿರ್ತಕ್ಕಂಥ ಅನೇಕ ಗಂಟುಗಳು, ಪ್ರಶ್ನೆಗಳು ಸ ಸರಿಯಾಗಲಿಕ್ಕೆ ಸಾಧ್ಯ ಇದೆ, ಉತ್ತರ ಸಿಗ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ನಾನು ಅಂತಕ್ಕಂಥವನು ಈ ಒಂದು ಶರೀರವನ್ನು ನಡೆಸ್ತಕ್ಕಂಥ, ಇವತ್ತು ಮಾನವ ಶರೀರನೇ ನಾನು ಅಂತ ತಿಳ್ಕೊಂಡಿರೋದೇ ಮಹಾನ್ ತಪ್ಪಾಗಿದೆ. ಯಾವಾಗ ಈ ತಪ್ಪನ್ನ ನಾವು ತಿಳ್ಕೊಳ್ತೀವಿ, ಖಂಡಿತವಾಗಿಯೂ ನನ್ನ ಒಂದು ವೈಯಕ್ತಿಕ ಒಂದು ಏನು ಖುಷಿ ಇರ್ಬೋದು, ಸುಖ ಇರ್ಬೋದು, ಆನಂದ. ಏಕೆಂದರೆ ಖುಷಿಯನ್ನು ಬಹಳಷ್ಟು ರೂಪದಲ್ಲಿ ನಾವು ವಿಸ್ತರಣೆಯಲ್ಲಿ ಕರ್ಕೊಂಡು ಹೋಗ್ಬೋದು.
ಒಬ್ಬರಿಗೆ ಖುಷಿ ಅಂತ ಹೇಳಿದ್ರೆ ಇದರಲ್ಲಿದೆ, ಇನ್ನೊಬ್ಬರಿಗೆ ಮತ್ತೊಂದರಲ್ಲಿದೆ. ಆ ಖುಷಿ ಅಂತಕ್ಕಂಥದ್ದು ಯಾವಾಗ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ, ನಾನು ನನ್ನನ್ನು ತಿಳ್ಕೊಂಡಾಗ. ನಾನು ಅಂತಕ್ಕಂಥದ್ದು ಒಬ್ಬ ಶಕ್ತಿ, ಪವರ್, ಎನರ್ಜಿ. ಸೊ ಅನೇಕ ಭಾಷೆಯಲ್ಲಿ ಇದನ್ನು ಕರೀತಾ ಬಂದಿದೆ. ಸಾಮಾನ್ಯ ಭಾಷೆಯಲ್ಲಿ ಕೆಲವು ಹೇಳ್ತಾರೆ ಪ್ರಾಣ, ಆತ್ಮ ಅಂತ ಹೇಳಿ. ಈ ಆತ್ಮ ಅಂತಕ್ಕಂಥ ಒಂದು ಶಕ್ತಿ ಏನಿದೆ ಅದು ಈ ಎಲ್ಲ ಮೂಲತಃ ಕಾರಣ ಆಗಿದೆ. ದುಃಖ ಇರ್ಬೋದು, ಸುಖ ಇರ್ಬೋದು. ಸೊ ನಾನೇ ಅದನ್ನು ರಚನೆ ಮಾಡಿರ್ತಕ್ಕಂಥವನು, ಖುಷಿಯನ್ನಾಗಲಿ ದುಃಖವನ್ನಾಗಲಿ. ಸೊ ಯಾಕೆಂದರೆ ಮ ಆತ್ಮ ಅನ್ನತಕ್ಕಂಥದ್ದಲ್ಲಿ ಮನಸ್ಸು, ಬುದ್ಧಿ ಅಂತಕ್ಕಂತಹ ಸೂಕ್ಷ್ಮ ಶಕ್ತಿ ಇದೆ. ಈ ಸೂಕ್ಷ್ಮ ಶಕ್ತಿಯನ್ನು ನಾನು ಎಷ್ಟು ಪ್ರಯೋಗದಲ್ಲಿ ತರ್ತೀನಿ, ಆ ಆ ಒಂದು ಪ್ರಯೋಗದಿಂದ ನನಗೆ ನನ್ನ ಸ್ವಯಂನ ಶಕ್ತಿಯ ಅರಿವಾಗತ್ತೆ. ಯಾವ ಮನುಷ್ಯ ತನ್ನ ನಿಜ ಗುಣಗಳನ್ನ, ಶಕ್ತಿಗಳನ್ನ ಗುರುತಿಸ್ಕೊಳ್ತಾರೋ ಅವರ ಜೀವನದಲ್ಲಿ ಖಂಡಿತವಾಗಿಯೂ ಆ ಖುಷಿ ಸಿಗ್ಲಿಕ್ಕೆ ಸಾಧ್ಯತೆ ಇದೆ.